ರೂಪಾಯಿ ಕುಸಿದರೂ ಕೂಡ ಪ್ರಗತಿಯತ್ತ ಭಾರತ, ನಿಜಕ್ಕೂ ಏನಾಗ್ತಾ ಇದೆ? ಡಿಸೆಂಬರ್ 16ರಂದು ಭಾರತೀಯ ರೂಪಾಯಿ ಡಾಲರ್ ಎದುರು 91 ರೂಪಾಯಿ ಮೌಲ್ಯಕ್ಕೆ ಕುಸಿದಿದ್ದು, ಇದೊಂದು ಐತಿಹಾಸಿಕ ಕನಿಷ್ಠ ಮೌಲ್ಯವಾಗಿದ್ದು ಎಲ್ಲರನ್ನೂ ಕೂಡ ಆತಂಕಕ್ಕೆ ಗುರಿ ಮಾಡಿದೆ. ನಿರಂತರ 4 ದಿನಗಳ ಕಾಲ ನಮ್ಮ ರೂಪಾಯಿ ಪ್ರತಿದಿನವೂ ಕೂಡ ಕುಸಿತವನ್ನ ಕಾಣ್ತಾ ಇದ್ದು, ಪ್ರತಿಯೊಂದು ಡಾಲರ್ ಹಿಂದಿಗಿಂತಲೂ ಕೂಡ ಹೆಚ್ಚು ಹೆಚ್ಚು ದುಬಾರಿ ಆಗ್ತಾ ಇದೆ. ಇಷ್ಟಾದರೂ ಕೂಡ ಒಂದು ಒಗಟಿನಂತಹ ಪ್ರಶ್ನೆ ಕಾಡ್ತಾನೆ ಇದೆ. ರೂಪಾಯಿ ಹೀಗೆ ದಿನೇ ದಿನೇ ಕುಸಿತಾ ಇದ್ರೂ ಕೂಡ ಭಾರತದ ಆರ್ಥಿಕತೆ ಮಾತ್ರ ಕಳೆದ ತ್ರೈಮಾಸಿಕದಲ್ಲಿ 8.2%ರಷ್ಟು ಪ್ರಬಲ ಬೆಳವಣಿಗೆಯನ್ನ ಸಾಧಿಸಿದೆ. ಇದು ಭಾರತವನ್ನ ಜಗತ್ತಿನ ಅತ್ಯಂತ ವೇಗವಾಗಿ ಬೆಳೀತಾ ಇರುವ ಪ್ರಮುಖ ಆರ್ಥಿಕತೆಯನ್ನಾಗಿಸಿದೆ. ಈ ಎರಡೂ ಬೆಳವಣಿಗೆಗಳು ಒಂದೇ ಸಮಯದಲ್ಲಿ ಉಂಟಾಗಲು ಹೇಗೆ ಸಾಧ್ಯ? ರೂಪಾಯಿಯನ್ನ ಭಾರತೀಯ ರೂಪಾಯಿಗೆ ಇಟ್ಟಿರುವಂತಹ ದರಪಟ್ಟಿ ಅಂತ ಭಾವಿಸೋಣ. ರೂಪಾಯಿ ಮೌಲ್ಯ 91ಕ್ಕೆ ಕುಸಿದಿದೆ ಅಂದ್ರೆ $1 ಅನ್ನ ಖರೀದಿಸಲು ಹಿಂದೆ 85 ಅಥವಾ 86 ರೂಪಾಯಿಯನ್ನ ನೀಡಬೇಕಿತ್ತು. ಈಗ $1ಗೆ 91 ರೂಪಾಯಿ ನೀಡಬೇಕು. ಡಾಲರ್ಗೆ ಬೇಡಿಕೆ ಹೆಚ್ಚಾಗಿರೋದ್ರಿಂದ ಈ ಬೆಳವಣಿಗೆ ಉಂಟಾಗಿದೆ. ಭಾರತೀಯ ಆಮದುದಾರರು ವಿದೇಶಗಳಿಂದ ಉತ್ಪನ್ನಗಳನ್ನ ಖರೀದಿಸುವ ಉದ್ಯಮಗಳು ಈಗಾಗಲೇ ತಮ್ಮ ಡಾಲರ್ ಸಂಗ್ರಹವನ್ನ ಹೆಚ್ಚಿಸ್ತಾ ಇದೆ. ಇನ್ನು ರೂಪಾಯಿ ಮೌಲ್ಯ ಇನ್ನಷ್ಟು ಕುಸಿದುಕೊಳ್ಳುವಂತಹ ಆತಂಕ ಕೂಡ ಅವರಿಗಿದೆ. ಹೀಗಾಗಿ ಆಮದುದಾರರು, ಉದ್ದಿಮೆಗಳು ಹಿಂದೆ ಹೆಚ್ಚು ಡಾಲರ್ ಅನ್ನ ಸಂಗ್ರಹಿಸಿಟ್ಟು ನಾಳೆ ಇನ್ನೂ ಹೆಚ್ಚು ಹಣ ನೀಡುವುದನ್ನ ತಪ್ಪಿಸಿಕೊಳ್ಳುವ ಯೋಚನೆಯನ್ನ ಹಾಕಿಕೊಂಡಿದ್ದಾರೆ. ಡಾಲರ್ ಖರೀದಿಗೆ ಇಂದು ಉಂಟಾಗಿರುವ ಅವಸರವೇ ರೂಪಾಯಿ ಮೌಲ್ಯವನ್ನ ಇನ್ನಷ್ಟು ಕೆಳಗೆ ತಳ್ತಾ ಇದೆ. ಇನ್ನು ವಿದೇಶಿ ಹೂಡಿಕೆದಾರರು ಈ ವರ್ಷ ಭಾರತೀಯ ಮಾರುಕಟ್ಟೆಗಳಿಂದ $18 ಬಿಲಿಯನ್ ಹೆಚ್ಚಿನ ಮೊತ್ತವನ್ನ ಕಂಡುಹಿಡಿದಿದ್ದು, ಇದು ಭಾರತ ಇತಿಹಾಸದಲ್ಲಿ ಕಂಡ ಅತ್ಯಧಿಕ ಹೊರಹರಿವಾಗಿದೆ. ಈ ಹೂಡಿಕೆದಾರರು ತಮ್ಮ ಭಾರತೀಯ ಷೇರ್ಗಳನ್ನ ಮಾರಾಟ ಮಾಡಿ ಆ ಹಣವನ್ನ ತಮ್ಮ ದೇಶಕ್ಕೆ ಒಯ್ತಾ ಇದ್ದಾರೆ. ಅಲ್ಲಿ ಅವರು ರೂಪಾಯಿಯನ್ನ ಡಾಲರ್ ಆಗಿ ಪರಿವರ್ತಿಸ್ತಾ ಇದ್ದಾರೆ. ಹೆಚ್ಚಿನ ಜನರು ಡಾಲರ್ ಹೊಂದಲು ಬಯಸ್ತಾ ಇದ್ದಾರೆ. ಅಂದ್ರೆ ಡಾಲರ್ ಹೆಚ್ಚು ದುಬಾರಿಯಾಗಿ ರೂಪಾಯಿ ಅಗ್ಗವಾಗುತ್ತೆ. ಈ ಒತ್ತಡದ ಮೇಲೆ ಅಮೆರಿಕ ಭಾರತೀಯ ಉತ್ಪನ್ನಗಳ ಮೇಲೆ ವಿಧಿಸಿರುವಂತಹ ಹೆಚ್ಚುವರಿ 50%ರಷ್ಟು ಸುಂಕ ಕೂಡ ಸೇರಿಕೊಂಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.